ಅವರ ಮಕ್ಕಳು ಯಾವ ಶಾಲೆ ಕಲೀಲಕತ್ತಾರ ಕೇಳಿ. ಈಗೇನು ವಿರೋಧ ವ್ಯಕ್ತಪಡಿಸೋರು ನೀವು ಲಿಸ್ಟ್ ಕೊಡ್ಲಕತ್ತಿರಲ್ಲ ದಿನ ಮಾಧ್ಯಮದವರು. ಮೊದಲೇ ಪ್ರಶ್ನೆ, ನೀವು ನಿಜವಾಗಿ ಪತ್ರಕರ್ತರಿದ್ರ ಫಸ್ಟ್ ಕ್ವಶನ್ ಕೇಳಬೇಕು, ನೀವು ನಿಮ್ಮ ಮಕ್ಕಳು ಯಾವ ಶಾಲೆ ಕಲೀಲಕತ್ತಾರ, ಖಾಸಗಿ ಶಾಲೆ ಕಲೀಲಕತ್ತಾರೋ ಅಥವಾ ಸರ್ಕಾರಿ ಕನ್ನಡ ಗಂಡು ಅಥವಾ ಹೆಣ್ಣು ಮಕ್ಕಳ ಶಾಲೆ ಕಲೀಲಕತ್ತಾರ? ಯಾರು ಸರ್ಕಾರಿ ಗಂಡು ಮತ್ತು ಹೆಣ್ಣು ಮಕ್ಕಳ ಶಾಲೆಗೆ ತಮ್ಮ ಮಕ್ಕಳನ್ನ ಹಾಕ್ಯಾರಲ್ಲ ಅವ್ರಿಗಟ್ಟೆ ಖಾಸಗಿ ಮತ್ತು ಸರ್ಕಾರದ ಬಗ್ಗೆ ಮಾತಾಡೋ ನೈತಿಕತೆ ಇದೆ. ಹಾಗಾದ್ರೆ ಎಲ್ಲ ಖಾಸಗಿ ಸಂಸ್ಥೆಗಳು ಮೆಡಿಕಲ್ ಕಾಲೇಜ್ ಮಾಡಿದ್ದೆಲ್ಲ ಭ್ರಷ್ಟಾಚಾರ ಮಾಡ್ತಾವ, ಅಲ್ಲೇನು SC ST ಮೀಸಲಾತಿ ಇಲ್ಲ, ಸರ್ಕಾರ ನಿಗದಿಪಡಿಸಿದಷ್ಟೇ ಡೊನೇಷನ್ ತಗೋತಾರ, ಆ ಸಂಸ್ಥೆ ಬೆಳೆಸಿರ್ತಾರ, ಒಳ್ಳೆ ಸ್ಟಾಫೇ ಇಟ್ಟಿರ್ತಾರ. ಈಗ ಸರ್ಕಾರ ಬಲ್ಲಿ ನಮ್ಮ ದುಡ್ಡಿಲ್ಲ, ನಾವು ಪ್ರೈವೇಟ್ ಮತ್ತು ಪಬ್ಲಿಕ್ ಒಂದು ಇದರಿಂದ ನಾವು PPP ಮಾಡಲಲ್ಲಿ ಮಾಡ್ತೀನಂದ್ರೆ, ಇದೇ ಶಿವಾನಂದ ಪಾಟೀಲ್ ಆರೋಗ್ಯ ಮಂತ್ರಿ ಇದ್ದ, ಅವಾಗ ಯಾಕೆ ಮಾಡಲಿಲ್ಲ ಸರ್ಕಾರಿ ಮೆಡಿಕಲ್ ಕಾಲೇಜು?
ಅದೇ ಅವಾಗ ನಾ ಪ್ರಯತ್ನ ಪಟ್ಟಿವಿ, ಬಟ್ ಸಹಕಾರ ನೀಡಿಲ್ಲ ಶಾಸಕರು ಸಚಿವರು.
ಏನ ನಾಚಿಕೆ ಆಗ್ಬೇಕು ಪ್ರಯತ್ನ. ನಾವು ಸಹಕಾರ ಕೊಡ್ಲಿಕ್ಕೇನಿದೆ? ಶಿವಾನಂದ ಪಾಟೀಲ್ ಯಾರಿಗೆ ಸಹಕಾರ ಕೊಟ್ಟಾನ ಬಿಜಾಪುರ್ನಲ್ಲಿ? ಯಾರಿಗೂ ಕೊಟ್ಟಿಲ್ಲ. ಬರೇ ಲೂಟಿ ಮಾಡೋದು ಬಿಟ್ರೆ, ಬಿಜಾಪುರ್ನಾಗ ಆಸ್ತಿ ಮಾಡೋದು ಬಿಟ್ರೆ ಅವ ಏನು ಜೀವನದಾಗ ಸಾರ್ವಜನಿಕವಾಗಿ ಶಿವಾನಂದ ಪಾಟೀಲ್ ಕೊಡುಗೆ ಏನೈತಿ ನೀವು ಕೇಳ್ಬೇಕು. ನಿಮ್ದೇನು ಕಾಂಟ್ರಿಬ್ಯೂಷನ್ ಏನು? ಬರೇ DCC bank, ಅಲ್ಲೆಲ್ಲ ಸಬ್ಸಿಡಿ ಬರ್ತೈತಿ, ಕನ್ಸೆಷನ್ ಬರ್ತೈತಿ, ಪೆಣ್ಣೆ ಹೊಡ್ಕೋತದಾನ. ತನಗ ಮಾತಾಡೋ ನೈತಿಕತೆ ಇಲ್ಲ. ತನ್ನ ಮಗನ ಕಡೆಯಿಂದ ನನಗ Yatnal ರ ಕೊಡುಗೆ ಏನಂತ ಕೇಳಿಸ್ತಾರೆ. ನಾಳೆ ನನ್ನ ಮಗನೂ ಬಿಟ್ಟಿದ್ದೆ ಅಂದ್ರೆ ನನ್ನ ಮಗನೂ ಅಷ್ಟೇ ಶೂರದಾನ. ನಾ ಅಂತ ಹಲ್ಕ ರಾಜಕಾರಣ ಮಾಡೋದಿಲ್ಲ. ಶಿವಾನಂದ ಪಾಟೀಲ್ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಮಂತ್ರಿ ಇದ್ದಾಗ ಯಾಕೆ ಮಾಡಲಿಲ್ಲ? ಸರ್ಕಾರಿ ಮೆಡಿಕಲ್ ಕಾಲೇಜ್ ಯಾಕೆ ಮಾಡಲಿಲ್ಲ? ಹೆಲ್ತ್ ಮಿನಿಸ್ಟ್ರು ಈಗ ಯಾಕೆ ಅದನ್ನ ರಾಗ ತೆಗೆದಾರ? ಬಿಜಾಪುರ ಇವತ್ತು ವಿಜಯಪುರ ನಗರ ಭಾರತದಲ್ಲಿ ಮೂರನೇ ಒಳ್ಳೆಯ ಗಾಳಿರೋ ನಗರ. ಇಡೀ ಕರ್ನಾಟಕದ ಯಾವುದೇ ಭಾಗದಿಂದ ಬಿಜಾಪುರಕ್ಕೆ ಬಂದ್ರೆ 10 ವರ್ಷದ ಹಿಂದಿನ ಬಿಜಾಪುರ ಈಗ ಬದಲಾವಣೆ ಆಗಿದೆ. ಇಲ್ಲಿ ಸಾಕಷ್ಟು ಬೆಲೆಗಳು, ಇವತ್ತು ಭೂಮಿ ಬೆಲೆ ಹೆಚ್ಚಾಗಿದೆ. ಇಲ್ಲಿ ಸರ್ಕಾರಿ ಇರಲಿ ಪ್ರೈವೇಟ್ ಇರಲಿ, ಒಂದು ಮೆಡಿಕಲ್ ಕಾಲೇಜ್ ಬಂದ್ರೆ ಸಾವಿರಾರು ಇಲ್ಲಿ ನಿರುದ್ಯೋಗ ಯುವಕರಿಗೆ ನೌಕರಿ ಸಿಗ್ತದೆ. ನೀವು ಮಾಡು ನಿಮ್ ದಮ್ ಇದೆಯಾ ಶಿವಾನಂದ ಪಾಟೀಲ? ನೀನು ಬೆನ್ನ ಹತ್ತದಂತ ಚೇಲಾಗಳ ಕಡೆಯಿಂದ ಏನು ಸ್ಟೇಟ್ಮೆಂಟ್ ಕೊಡ್ತಾ ಇದೆಯಲ್ಲ?
ಸರ್, ವಿರೋಧಕ್ಕೆ ಕಾರಣ ಏನು ಸರ್? ವಿರೋಧ
ವಿರೋಧ ಕಾರಣ ಅಂದ್ರೆ ಬಿಜಾಪುರ ಡೆವಲಪ್ಮೆಂಟ್ ಆಗ್ತದೆ. ಇನ್ನೊಂದು ಮೆಡಿಕಲ್ ಕಾಲೇಜ್ ಆಯ್ತಂದ್ರೆ ಇಲ್ಲಿ ಸಾವಿರಾರು ನಮ್ಮ ನಿರುದ್ಯೋಗ ಯುವಕರಿಗೆ ಕೆಲಸ ಆಗ್ತೈತಿ, ಡಾಕ್ಟರ್ಸಿಗೆ ಒಂದು ಉದ್ಯೋಗ ಆಗ್ತದೆ. ಅದರಿಂದ ವಿಜಯಪುರದ ಆರ್ಥಿಕ ಸ್ಥಿತಿ ಬದಲಾವಣೆ ಆಗ್ತದೆ. ಇದು ಮತ್ತೆ Yatnal ಗೆ ಕ್ರೆಡಿಟ್ ಹೋಗ್ತದೆ.
ಇವತ್ತ ನಾನೇ ತಗೋತೀನತ್ತಿಲ್ಲ, DLD ಅವರು ತಗೋಬೋದು, KLA ಅವರು ತಗೋಬೋದು, ಯಾರು ಟೆಂಡರ್ ಹಾಕ್ತಾರೋ ಅವ್ರಿಗೆ ಆಗ್ತೈತಿ. ನನಗೆ ಈ PPP ಮಾಡಲ್ ನಾ ತಗೋಬೇಕು ಅನ್ನೋ ಹುಚ್ಚೇನಿಲ್ಲ. ನಾ ಪ್ರೈವೇಟ್ ಮತ್ತೊಂದು ಮೆಡಿಕಲ್ ಕಾಲೇಜ್ ನಾ ಮಾಡ್ತೀನಿ. ಏನೋ ಯಾವ್ದು PPP ಮಾಡಲ್ ಬೇಡ, ಏನೋ ಬೇಡ, ನಮ್ಮ ತಾಕತ್ತೈತಿ, ನಾವು ಮಾಡ್ತೀವಿ. ಆದ್ರೆ ಇವತ್ತು ಏನು ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರಲ್ಲ, ನೀವು ನಿಮ್ಮ ಮಕ್ಕಳನ್ನ BM Patil public ಸ್ಕೂಲ್ನಾಗ ಇಟ್ಟದಾರ, ಸಂಗನ ಬಸವ ಶಿಶುನೇತಕೇತನದಾಗ ಇಟ್ಟದಾರ, ಡೆಪೋಟ್ ಹಿಲ್ಸ್ದಾಗ ಇಟ್ಟದಾರ, ಕನ್ನಡ ಶಾಲೆಯಾಗ ನಿಮ್ಮ ಮಕ್ಕಳು ನೀವು ಅದನ್ನ ಇದ್ರೆ ನೀವು ಪ್ರತಿಕ್ರಿಯೆ ಕೊಡಿ. ನಿಮ್ಮ ಮಕ್ಕಳೆಲ್ಲ ಖಾಸಗಿ ಶಾಲೆಗೆ ಕಲಿತಾರೆ, CBSE ಕಲಿತಾರೆ. ನೀವು ಕತ್ತಿ ಹೇಳಕತ್ತೀರಿ ಸರ್ಕಾರ ಬಗ್ಗೆ. ನಿಮ್ಗೆ ಸರ್ಕಾರದ ಮೆಡಿಕಲ್ ಕಾಲೇಜ್ ಬೇಕು, ಸರ್ಕಾರ ನೌಕರಿ ಬೇಕು, ಆದ್ರೆ ಖಾಸಗಿ ಶಿಕ್ಷಣ ಸಂಸ್ಥೆ ನಿಮ್ಮ ಮಕ್ಕಳು ಕಲಿಬೇಕು. ಯಾಕಂದ್ರೆ ನಿಮ್ಮ ಮಕ್ಕಳು ಹುಷಾರಾಗಬೇಕು. ನೋಡ್ರಿ, ಸರ್ಕಾರ PPP ಮಾಡಲ್ ಅಂದ್ರ ಒಂದು ಗೈಡ್ಲೈನ್ಸ್ ಇರ್ತದೆ.
ಅಲ್ಲ, ಬಡ ಮಕ್ಕಳಿಗೆ ಅನಾನುಕೂಲ ಆಗಲ್ಲ.
ಏನು ಅನನುಕೂಲ ಆಗ್ತೈತೆ ಹೇಳ್ರಿ?
ಬಡ ಮಕ್ಕಳಿಗೆ ಈಗ ಫೀಸ್ ತುಂಬಲಿಕ್ಕೆ ನಾಳೆ ಖಾಸೀಕರಣ ಆಯ್ತು ಅಂತಂದ್ರೆ ಉಳಿದಕ್ಕೆಲ್ಲ ಅವರು ದುಡ್ಡು ತಗೊಳ್ತಾರೆ, ಪೇಮೆಂಟ್ ಮಾಡ್ತಾರೆ, ಫೀಸ್ ಅಂತೇಳಿ ಎಕ್ಸ್ಟ್ರಾ ಫೀಸ್ ತಗೊಂಡ್ರೆ ನಾಳೆ
ಏನು ಅನನುಕೂಲ?
ಎಕ್ಸ್ಟ್ರಾ ಫೀ ಮಾಡ್ತಾರ.
ತೊಂದರೆ ಆಗುತ್ತೆ ಅಂತ.
ಯಾರಾದ್ರೂ ತಗೋರಿ, ಸರ್ಕಾರಿ ಸ್ಕೂಲ್ನಾಗ ಮೆಡಿಕಲ್ ಕಾಲೇಜ್ನ ಪುಕ್ಕಟ್ ಹಂಗೆ ನಡೀದಿಲ್ಲ, ಅಲ್ಲೂ ಫೀ ಕೊಟ್ಟೇಬೇಕು. ಮೆರಿಟ್ ಇದ್ದವ್ರಿಗೆ ಎಲ್ಲಾದ್ರೂ ಮೆರಿಟ್ನಾಗ ಸಿಕ್ಕೇ ಸಿಗ್ತದೆ. ಯಾರು ಸರಿಯಾಗಿ ಪರ್ಸೆಂಟೇಜ್ ಮಾಡೋದಿಲ್ಲ ಅವರು ಡೊನೇಷನ್ ಕೊಟ್ಟು ಹೋಗ್ತಾರೆ. ಬಡವ್ರಿಗೇನು ಕೊರತಿಲ್ಲ, SC ST ಮೀಸಲಾತಿ ಒಳಗೆ ಏನು ತೊಂದರೆ ಆಗೋದಿಲ್ಲ, ಮೆರಿಟ್ ಇದ್ದವ್ರಿಗೆ ತೊಂದರೆ ಆಗೋದಿಲ್ಲ. ಮೆರಿಟ್ ಇದ್ದವ್ರಿಗೆ ಸರ್ಕಾರ ಏನು ನಿಗದಿಪಡಿಸಿದ ಹಣ ಅಟ್ಟೆ ತಗೋಬೇಕು, ಉಳ್ಕಿ ತಗೊಂಡ್ರೆ ಆ ಮಾನ್ಯತೆ ರದ್ದಾಗ್ತದೆ. ಇಟ್ಟು ಕಾಮನ್ ಸೆನ್ಸ್ ಇಲ್ಲಾರ್ದ ಕೆಲವು ಮಂದಿ ಮಾತಾಡಕತ್ತಾರ. ಬ್ಯಾಡ ಅಂದ್ರೆ ಬಿಡ್ಲಿ, ನನಗೇನಾಗೋದಿಲ್ಲ, ನನಗೇನು ಅದರಿಂದ ಏನು ದೊಡ್ಡ ಆಘಾತ ಏನಾಗೋದಿಲ್ಲ. ಇದೇನೋ ಒಬ್ರು ತಿಂಡಿ ಬಳಸಲಾಕತ್ತಾರ ಬಿಜಾಪುರ್ನಾಗ, ಅದು ಶಿವಾನಂದ ಪಾಟೀಲ್ಗೆ ಏನಾಗೈತಿ, ಹತಾಶೆ ಆಗಿಬಿಟ್ಟ, ಜಿಲ್ಲೆಯ ಕಂಟ್ರೋಲ್ ಕಳ್ಕೊಂಡ, ಏನೂ ನಡೆಯಲಾಗೈತಿ. ಅದಕ್ಕೆ ಇಂಥವೆಲ್ಲ ರಾಗ ಪ್ರಲಾಪಗಳ ಮಾಡ್ಲಕತ್ತ.
ಸರ್, ಇದು ಮೊನ್ನೆ ಒಂದು ನೀವು ಟ್ವೀಟ್ ಮಾಡಿದ್ರಿ ಸರ್, 21 ದಿನಗಳ ಕಲಿಕಾ ದಿನಗಳಂತೇಳಿ ಆಚರಣೆ ಮಾಡತ್ತಾರಲ್ಲ ಸರ್, ಅದ್ರೊಳಗೆ ಈದ್ ಮಿಲಾದ್ ಬಗ್ಗೆ ಸ್ಟಡಿ ಮಾಡ್ರಿ ಅಂತ ಹೇಳಿ.
ಹೌದು, ಯಾಕೆ ಈದ್ ಮಿಲಾದ್ ಬಗ್ಗೆ ಯಾಕೆ ಸ್ಟಡಿ ಮಾಡ್ಬೇಕ್ರಿ?
ಏನ್ ಸರ್ ಆ ವಿಷಯ ಏನು ಸರ್?
ಇಲ್ಲ, ಹಿಂದೂಗಳು ಯಾಕೆ ಅದನ್ನ ಓದ್ಬೇಕು? ಈದ್ ಮಿಲಾದ್ ಯಾಕೆ ಆಚರಣೆ ಮಾಡ್ತಾರ ಅನ್ನೋದು ನೀವೇನಾದ್ರು ಉಗಾದಿ ಬಗ್ಗೆ ಹೇಳಿರ? ದೀಪಾವಳಿ ಹಿಂದೂಗಳು ಇವತ್ತು ಯಾಕೆ ಆಚರಣೆ ಮಾಡ್ತಾರ ಅನ್ನೋದು ನೀವು ಪುಸ್ತಕದಲ್ಲಿ ಸೇರ್ಸಿರ? ಈದ್ ಮಿಲಾದ್ ಒಂದೇ ಯಾಕೆ ಸೇರ್ಸಿದ್ರಿ? ಇದು ಮುಸ್ಲಿಂ ಕ್ರಿಸ್ತೀಕರಣ ಬಿಟ್ರೆ ಈದ್ ಮಿಲಾದ್ ಹಿಂದೂಗಳಿಗೆ ಏನ್ ಸಂಬಂಧ? ಹಿಂದೂಗಳ ಏನದಾವು ಹಬ್ಬಗಳು, ಹಿಂದೂಗಳಿಗೆ ಮಾಹಿತಿ ಕೊಡೋಂಥ ನೀವು ಮಾಡ್ರಿ. ಜಾತ್ಯತೀತ ಅಂದ್ರೆ ಎಲ್ಲನೂ ಮಾಡ್ಬೇಕು, ಎಲ್ಲ ಧರ್ಮದ್ದು ಮಾಡ್ಬೇಕು. ಒಂದೇ ಧರ್ಮದ್ದು ಮಾಡುವಂಥದ್ದು ಇದು ಕೋಮು ಪ್ರಚೋದನೆ. ಇದು ಉದ್ದೇಶಪೂರ್ವಕವಾಗಿ ಮುಸ್ಲಿಮರ ಪರವಾಗಿ ನಮ್ಮ ಸರ್ಕಾರ ಇದೆ ಅನ್ನುವಂಥದ್ದು ತೋರಿಸಲಿಕ್ಕೆ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ.
ಅಲ್ಲ, ಈ ರೀತಿ ಅವರು ಬರೇ ಅನೇಕ ಕೆಲಸಗಳಾಗ್ತಾ ಇದ್ದಾವೆ.
ಹೌದು,
ಈಗ ದಸರಾ ಉದ್ಘಾಟನೆಗೆ ಮುಸ್ಲಿಂ ಮಹಿಳೆಯನ್ನ ಆಯ್ಕೆ ಮಾಡಿದ್ದಾಗ್ಲಿ, ಆಮೇಲೆ ಈ ರೀತಿ ಬರೀ ಅವ್ರಿಗೂ ಕೂಡ ಮುಗಿ ತುಪ್ಪ ಹಚ್ಚೋ ಕೆಲಸನ ಆಗ್ತಾ ಇದೆ. ಅದು ಅವ್ರಿಗಾದ್ರೂ ತುಷ್ಟೀಕರಣ ಮಾಡಿದ್ರೆ ಸಂಪೂರ್ಣ ಆಗ್ತದೆ ಅನಿಸ್ತಾ ಇದೆ.
ಅವ್ರಿಗೇನು ಒಳ್ಳೇದಾಗೋದಿಲ್ರಿ. ಒಬ್ಬ ಯಾವನೋ ಅಧಿಕಾರಿಗೆ ಪ್ರಮೋಷನ್ ಕೊಟ್ರೆ ಇಡೀ ಸಮಾಜಕ್ಕೆ ಏನು ದೊಡ್ಡ ಕ್ರಾಂತಿ ಏನಾಗೋದಿಲ್ಲ. ಕೆಳ ಹಂತದಲ್ಲಿರುವಂಥ ಮುಸ್ಲಿಮರಿಗೆ ಮೊದಲು ದೇಶಭಕ್ತಿ ಕಲಿಸ್ಬೇಕು. ದೇಶಭಕ್ತಿ ಕಲಿಸೋ ಯಾವ್ದಾರು ಕೆಲಸ ಮಾಡ್ತೀರಾ? ನಿಮ್ಮ ಪುಸ್ತಕದಲ್ಲಿ ಏನಾದ್ರು ಇದೆ? ಶಿವಾಜಿ ಮಹಾರಾಜರ ಬಗ್ಗೆ ಎಟ್ಟಿದೆ ನಿಮ್ಮ ಪುಸ್ತಕದಲ್ಲಿ, ಮಹಾರಾಣಾ ಪ್ರತಾಪರ ಬಗ್ಗೆ ಎಟ್ಟಿದೆ ನಿಮ್ಮದು, ವೀರಾಣಿ ಕಿತ್ತೂರು ಚೆನ್ನಮ್ಮ ಬಗ್ಗೆ ಎಟ್ಟಿದೆ, ಸಂಗೊಳ್ಳಿ ರಾಯಣ್ಣ ಬಗ್ಗೆ ಎಟ್ಟಿದೆ, ಸನಾತನ ಧರ್ಮದ ಬಗ್ಗೆ, ಆದಿ ಶಂಕರಾಚಾರ್ಯರ ಬಗ್ಗೆ ಏನಾದರೂ ನೀವು ಕಲಿಸ್ಲಕತ್ತೀರ? ಇಲ್ಲ. ಹಳ್ಳಿ ಮಳ್ಳಿ ಅದೇ ಔರಂಗಜೇಬ, ಅದೇ ಟಿಪ್ಪು ಸುಲ್ತಾನ, ಬರೀ ಅವ್ರನ್ನೇ ವೈಭವೀಕರಣ ಮಾಡ್ಲಕತ್ತೀರಿ. ಮತ್ತೀಗ ಈದ್ ಮಿಲಾದೊಂದು ಹಬ್ಬ ಹೆಂಗೆ ಆಚರಣೆ ಮಾಡಬೇಕು, ಯಾಕೆ ಆಚರಣೆ ಮಾಡ್ಬೇಕು ಅನ್ನೋದು ಹೇಳಕತ್ತೀರಿ.
ಸರ್, 21 ದಿನಗಳ ಪಟ್ಟಿಯಲ್ಲಿ ಮತ್ತೆ ಬೇರೆ ಯಾವುದೇ ಹಬ್ಬಗಳ ಬಗ್ಗೆ ಪ್ರಸ್ತಾಪನೆ ಇಲ್ಲ ಸರ್?
ಇಲ್ಲ ಇಲ್ಲ, ಆ ಪುಸ್ತಕದಲ್ಲಿ ಯಾವುದೇ ಅನ್ಯ ಧರ್ಮ, ಹಿಂದೂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಬೌದ್ಧ ಇರ್ಬೋದು, ಸಿಖ್ ಇರ್ಬೋದು, ಯಾವ ಧರ್ಮದ ಬಗ್ಗೆನೂ ಇಲ್ಲ. ಅದಕ್ಕೇ ನಾವು ವಿರೋಧ ಮಾಡ್ತಾ ಇದ್ವಿ. ನಾವು ವಿರೋಧ ಯಾಕೆ ಮಾಡ್ತಾ ಇದ್ವಿ ಅಂದ್ರೆ, ಜಾತ್ಯತೀತ ಅಂದ್ರೆ ಎಲ್ಲ ಧರ್ಮದ ಬಗ್ಗೆನೂ ಹೇಳ್ರಿ, ಹಿಂದೂ ಧರ್ಮದ ಒಂದು ಒಳ್ಳೆ ವಿಚಾರಗಳನ್ನು ಹೇಳ್ರಿ, ಅದು ಇಲ್ಲೇ ಇಲ್ಲ ಅದ್ರೊಳಗೆ.
ಆಯ್ತು ಸರ್, 21 ದಿನಗಳ ಕಂಟಿನ್ಯೂ.
ಸರ್, ನಿನ್ನೆ ಧರ್ಮಸ್ಥಳಕ್ಕೆ ಹೋಗಕ್ಕೆ ಪಾದಯಾತ್ರೆ ಕೂಡ ಮಾಡಿದ್ರು. ಇವರು ಕೂಡ ಒಂದು ಧರ್ಮಸ್ಥಳಕ್ಕೆ ಹೋಗಿ ಭೇಟಿ ಕೊಟ್ಟು ಬಿಜೆಪಿ ಎಲ್ಲರೂ ಕೂಡ ಒಂದು ಹೋರಾಟ.
ಯಾವ ಸಾಧನೆ ಮಾಡ್ಲಿಕ್ಕೆ ಇವ್ರು ಹೋದ್ರು, ಈಗ ಅದು ಮುಗಿದು ಹೋದತ್ತೆ, ಇಡೀ ರಾಜ್ಯದ ದೇಶದ ಜನರಿಗೆ ಗೊತ್ತಾಗೈತಿ. ಕಾಂಗ್ರೆಸ್ಸು, ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಒತ್ತಾಯದಿಂದ SIT ನೇಮಕ ಮಾಡಿ ಹಿಂದೂ ಧರ್ಮದ ಮಂಜುನಾಥ ಸ್ವಾಮಿಯ ದೇವಸ್ಥಾನ ಬಗ್ಗೆ ಜನರಲ್ಲಿ ಅಪನಂಬಿಕೆ ಹುಟ್ಟುವಂತ ವ್ಯವಸ್ಥಿತವಾದಂಥ ಒಂದು ಸಂಚು ಇವತ್ತು ವಿದೇಶಿ ಹೆಣ್ಮಗಳು ಸೋನಿಯಾ ಗಾಂಧಿಯಿಂದ ಆಗಿದೆ. ಈಗಾಗಲೇ SIT ಅವರು ಕ್ಲಿಯರ್ ಮಾಡಿದ್ದಾರೆ. ಅಲ್ಲಿ ಏನೋ ಯಾವ ಕುರು ಸಿಕ್ಕಿಲ್ಲ, ಯಾವ ಬುರುಡೆ ಸಿಕ್ಕಿಲ್ಲ, ಯಾವ ಎಲುವು ಸಿಕ್ಕಿಲ್ಲ, ಯಾವುದೇ ಅತ್ಯಾಚಾರಕ್ಕೊಳಗಾದಂಥ ಯಾವುದೇ ಹೆಣ್ಮಗಳ ಶವ ಆಗಲಿ ಬುರುಡೆ ಏನೂ ಸಿಕ್ಕಿಲ್ಲ. ಅಂದಾಗ ಧರ್ಮಸ್ಥಳ ತಂತಾನೆ, ಮಂಜುನಾಥ ತಂತಾನೆ ಅವನು ತನ್ನ ಶಕ್ತಿಯನ್ನು ತೋರಿಸ್ಬಿಟ್ಟಾನೆ. ಈ ವಿಜೇಂದ್ರ ಹೋಗೋದ್ರಿಂದ ಏನಾಗೋದಿದೆ? ಕರಾವಳಿ ಭಾಗದ ಶಾಸಕರಿಗೆ ಭಾಷಣ ಕೊಡೋದಿಲ್ಲ, ಕರಾವಳಿ ಜನರಿಗೆ ಮಾತಾಡ್ಲಿಕ್ಕೆ ಕೊಡೋದಿಲ್ಲ, ಒಳ್ಳೆ ಹಿಂದೂ ಪರವಾಗಿ ಗಟ್ಟಿಯಾಗಿ ಮಾತಾಡೋಂಥವ್ರು ನಾವು ಸ್ಟೇಜ್ ಮ್ಯಾಗ ಒಬ್ಬರು ಇಲ್ಲ. ಎಲ್ಲ ಪೋಕಳ ಯಾವೆಲ್ಲ ರಾತ್ರಿ DK Shivakumar ಮನ್ಯಾಗ ಊಟ ಮಾಡಿ, ಸಿದ್ದರಾಮಯ್ಯ ಮನ್ಯಾಗ ಮುಂಜಾನೆ 6ಕ್ಕೆ ಹೋಗಿ ನಾಷ್ಟ ಮಾಡಿ ಬರುವಂಥ BJP ನಾಯಕರು ನಡೆದಂಥದ್ದು. ಇದಕ್ಕೆ 7-8 ಸಾವಿರ ಮಂದಿ ಕೂಡಲ್ಲ.
ಮಂದಿ ಇಲ್ಲ, ಬರೋ 7-8 ಸಾವಿರ. ನಾನು ನಿನ್ನೆ ಒಂದು ಘಟಪ್ರಭಾ ಸಣ್ಣ ಹಳ್ಳಿಗೆ ಹೋಗಿದ್ದೆ, 4,000ರಿಂದ 5,000 ಮಂದಿ ಕೊಟ್ಟಿದ್ದೆ. ನಾ ಏನೇ ಅಲ್ಲಿ ಗಾಡಿ ಕೊಟ್ಟಿಲ್ಲ, ದಾರು ಕೊಟ್ಟಿಲ್ಲ, ಡಾಬಾ ಕೊಡ್ಕೊಂಡು ಹೋಗಿಲ್ಲ. ಅಂದ್ರೆ ಇವ್ರ ಮ್ಯಾಗಿನ ವಿಶ್ವಾಸಾರ್ಹತೆ ಕಡಿಮೆ ಆಗಿದೆ. ಧರ್ಮಸ್ಥಳ ಈಗ ಮುಗಿದು ಹೋದದ್ದೆ, ಅದಕ್ಕೆ ದೇವರು ತಾನೇ ನ್ಯಾಯ ಕೊಟ್ಟು ಬಿಟ್ಟಾನೆ. ಅದಕ್ಕೆ ನಾ ಹೇಳ್ತೀನಿ, ಇಂಥ ಏನು ಕೊಳ್ಳು ಧರ್ಮ ಅಭಿಮಾನ ಇದ್ದವ್ರಿಂದ ಏನು BJP ಉದ್ಧಾರ ಆಗೋದಿಲ್ಲ.
ಸರ್, ಈಗ ಒಂದು ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಒಂದು ಹೆಲಿಕಾಪ್ಟರ್, ಒಂದು ಜೆಟ್ ವಿಮಾನ ಖರೀದಿಸಲಿಕ್ಕೆ ಮುಂದಾಗಿದೆ ಸರ್. ಅಭಿವೃದ್ಧಿ ಕೆಲಸಗಳ ರಾಜ್ಯದಲ್ಲಿ ಎಲ್ಲಿ ಕೊಡಿಸುವ ಮಟ್ಟದಲ್ಲಿ ಈ ನಿಟ್ಟಿನಲ್ಲಿ ಅವಶ್ಯಕತೆ ಇದೆ ಸರ್? ಹಾಗಿದ್ರೆ ಸರ್ಕಾರದಿಂದ ತಗೊಳ್ಳಿ.
ನೋಡಿ, ಹೆಲಿಕಾಪ್ಟರ್ ಅವಶ್ಯಕತೆ ಇಲ್ಲ, ವಿಮಾನನೂ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಕರ್ನಾಟಕ ಸಾಕಷ್ಟು ರೈಲ್ವೆ ಅದಾವ. ರೈಲ್ವೆದಲ್ಲಿ ಮುಖ್ಯಮಂತ್ರಿ ಪ್ರಯಾಣ ಮಾಡೋದು ಕಲಿಬೇಕು. ಒಂದ್ ರಾತ್ರಿ ಅದ್ರಾಗ ಮಕ್ಕೊಂಡು ಹೋದ್ರೆ ಏನಾಗೋದಿಲ್ಲ, ಅದೇ ಮನಿ ಇದ್ದಂಗೆ ಅದ ಈಗ ಟ್ರೈನ್ಗಳು. ಸಾರ್ವಜನಿಕ ದುಡ್ಡು, ಅದೇ ದುಡ್ಡು ಕೋಟ್ಯಾಂತರ ರೂಪಾಯಿ ನೀವು ಹಾಳು ಮಾಡ್ಲಕತ್ತಿರಲ್ಲ, ಅದೇ ಬಡವ್ರಿಗೆ ಮನೆ ಕಟ್ಟಿಕೊಡ್ರಿ, ಲಕ್ಷಾಂತರ ಮನೆ ಆಗ್ತಾವ. ಒಂದು ಬೆಂಗಳೂರಿನಿಂದ ಬಿಜಾಪುರಕ್ಕೆ ಒಂದು ಹೆಲಿಕಾಪ್ಟರ್ ಬರ್ಬೇಕಾದ್ರೆ 25 ಲಕ್ಷ ರೂಪಾಯಿ ತಗೋತಾರೆ. ಬೆಂಗಳೂರಿನಿಂದ ಇವ್ರು ದಿಲ್ಲಿಗೆ ಹೋಗ್ತಾರಲ್ಲ ಮುಖ್ಯಮಂತ್ರಿಗಳು, ಕನಿಷ್ಠ 75ರಿಂದ 1 ಕೋಟಿ ರೂಪಾಯಿ ಕೊಡ್ತಾರೆ. ಯಾರ ಅಪ್ಪನ ದುಡ್ಡು ಅದು ಕೊಡ್ತಾರೆ? ಯಾರೇ ಮುಖ್ಯಮಂತ್ರಿ ಆದವರು ರಾಜ್ಯದ ಬಡವರಿಗೆ ಅದನ್ನು ಉಪಯೋಗ ಮಾಡ್ಬೇಕು ಹೊರತು, ಈಗಾಗಲೇ ಸಾಕಷ್ಟು ಮಾಹಿತಿ ಹಾಕದಾಗ ತೆಗೆದಾರೆ ನೂರಾರು ಕೋಟಿ ರೂಪಾಯಿ ಹೆಲಿಕಾಪ್ಟರ್ಗೆ ಎಲ್ಲ ನಮ್ಮ ಸರ್ಕಾರ ಇದ್ದಾಗೂ ಅದೇ ಹಾರಾಡ್ಯಾರ.
ಒಂದೇ ಭಾರತ ಟ್ರೈನ್ ಅದ ಬೇಕಾದಾಗ
ವಂದೇ ಭಾರತ್ ನೋಡ್ರಿ, ವಂದೇ ಭಾರತ್ ನಾನೇ ಮನೆ ಬಂದೆ, 6 ಗಂಟೆಗೆ ಬರ್ತಾನೆ ಬೆಂಗಳೂರು, 10 ಗಂಟೆಗೆ ಹುಬ್ಳ್ಯಾಗ ಇರ್ತಾನೆ. ಏನಿರ್ತದೆ ಆರಾಮ್ ಬರ್ತೀವಿ. 4 ಸಲ ತಿಲ್ಲ ಕುಳ್ಳ ಕೊಡ್ತಾರೆ. ಅದನ್ನ ಬಿಟ್ಟು ಮುಖ್ಯಮಂತ್ರಿಗಳಿಗೆ ಏನಾಗೈತಿ, ಇದು ಹವ್ಯಾಸ ಆಗೈತಿ, ಶೋಕಿ, ಅದು ದುರ್ದೈವ.
ಸರ್, ಧರ್ಮಸ್ಥಳ ಷಡ್ಯಂತ್ರದಲ್ಲಿ ಒಡನಾಡಿ ಸಂಸ್ಥೆ ಹೆಸರು ಕೇಳಿ ಬರುತ್ತೆ ಸರ್. ಒಡನಾಡಿ ಸಂಸ್ಥೆ ಅಧ್ಯಕ್ಷರನ್ನ ಏನೋ ಇವ್ರನ್ನೆಲ್ಲ ಕಳಿಸಿಕೊಟ್ಟಿದ್ರು, ಅಲ್ಲಿ ಭಂಡಾರ ಮಾಡಿರೋದು.
ನನಗೇನೋ ಗೊತ್ತಿಲ್ಲ, ಅಲ್ಲಿ ಏನಾಗಿದೋ ಗೊತ್ತಿಲ್ಲ. ಆದ್ರೆ ನಡೆದಂಥದ್ದು ಭಾಳ ಭಾಳ ಖೇದಕರ, ಹಂಗಾಗಬಾರ್ದಾಗಿತ್ತು. ಯಾರೇ ಸಂಚು ದೇವ್ರ ವಿರುದ್ಧ ಮಾಡ್ತಾರೆ ದೇವ್ರ ಶಿಕ್ಷೆ ಕೊಡ್ತಾರೆ. ನಾವ್ಯಾರು ಅವ್ರು ಮಾಡ್ಯಾರ ಇವ್ರು ಮಾಡ್ಯಾರ ಅವ್ರಿಗೆ ನಾ ಸುಮ್ಮನೆ ವಿದೌಟ್ ಪ್ರೂಫ್ ನಾ ಹೇಳುದಿಲ್ಲ. ಒಟ್ಟು ನಾ ಹೇಳುವುದೇನಂದ್ರೆ, ಯಾರು ಅಂತ ತಪ್ಪು ಮಾಡ್ಯಾರ ದೇವ್ರ ಶಿಕ್ಷೆ ಕೊಡ್ತಾನೆ, ಮಂಜುನಾಥ ಸ್ವಾಮಿ ಶಿಕ್ಷೆ ಕೊಡ್ತಾನೆ.
ಕೋರ್ಟ್ ಖರ್ಚಲ್ಲಿ ನೋಡ್ಕೋತೀವಿ ಅಂದ್ರೆ.
ಅದು ಮೂರ್ಖತನ. 13 ವರ್ಷ ನಂತರ ಹೋಗ್ಲಾಕತ್ತೀರಿ ನೀವು. ಅವಾಗ ಅಶೋಕನೇ ರಾಜ್ಯದ ಗೃಹ ಮಂತ್ರಿ ಇದ್ದ, ಅವಾಗ CBI ತನಿಖೆ ಕೊಡ್ಬೇಕಾಗಿತ್ತು.
CBI ತನಿಖೆ ಕೂಡ ಇದೆ. ಕೊಟ್ಟಿಲ್ಲ ಸರ್, ಆಗಿದೆ ಸರ್, CBI ತನಿಖೆ ಕೂಡ ಆಗಿದೆ.
ಅವ ತನಿಖೆ ಆಗೈತಿ, ತನಿಖೆದಾಗ ಏನೋ ಹೊಂಟಲ್ಲ. ಯಾರ ಮ್ಯಾಗ ಇವ್ರು ಆರೋಪ ಮಾಡ್ತಾರಲ್ಲ ಅವ್ರದ್ದೇನಾದ್ರೂ ಪ್ರೂಫ್ ಸಿಕ್ಕೈತೆ? ಇಲ್ಲ, ಅದಕ್ಕೆ ಅದು ಕ್ಲೋಸ್ ಆಗಿದೆ. ಇದು ಕೇವಲ ವಿಜೇಂದ್ರ ಮಾಡಿರೋ ನಾಟಕ, ನ್ಯಾಯ ಸಿಗುವುದಿಲ್ಲ. ನೋಡ್ರಿ, ಕೆಳಗಿನ ಕೋರ್ಟ್ ಹಿಡಿದು ಹೈಕೋರ್ಟ್ ತರ ಎಲ್ಲ ಕಡೆ ಅದು ಡಿಸ್ಮಿಸ್ ಆಗಿದೆ ಈ ಕೇಸ್. ಯಾವುದೇ ಸಾಕ್ಷ್ಯಗಳು ಸಿಗಲ್ಲ. ಈಗ ಅವ್ರಿಗೆ ಏನ್ ನ್ಯಾಯ ಕೊಡೋರಿದ್ದೀರಿ ನೀವು? ಅದು
ಮತ್ತೆ ಕೋರ್ಟ್ ಮೆಟ್ಲು ಏರಿದ್ರೆ ನಾವು ಬಿಜೆಪಿ ಸರ್ಕಾರದಿಂದ ಬಿಜೆಪಿಯಿಂದ ಎಲ್ಲ ಏನು ದುಡ್ಡು ಏನಿದೆ ಎಲ್ಲ ನಾವೇ
ಕೋರ್ಟ್ ಖರ್ಚು ಏನಿದೆ ನಾವು ನೋಡ್ಕೋತೀವಿ.
ಕೊಳ್ಳ ಅವರು ರಗಡೆ ಲೂಟಿ ಮಾಡ್ಯಾರ ಕರ್ನಾಟಕ. 1 ಕೋಟಿ 2 ಕೋಟಿ ಕೊಡ್ಲಿ, ಏನಾಗೋದಿಲ್ಲ. ಸುಮ್ಮನೆ ಅಲ್ಲಿ ಹೋಗಿ ಚೀಮಾರಿ ಹಾಕಿದ್ರೆ ಸುಪ್ರೀಂ ಕೋರ್ಟ್
ಕರೆಕ್ಟ್.
ಚೀಮಾರಿ ಹಾಕಿದ್ರೆ ಎರಡು ರೀತಿಯಿಂದ ಬಿಜೆಪಿ ಬಗ್ಗೆ ತಪ್ಪು ಕಲ್ಪನೆ ಬರ್ತದೆ. ಒಂದು, ಇವರು ಉದ್ದೇಶಪೂರ್ವಕವಾಗಿ ಸುಪ್ರೀಂ ಕೋರ್ಟ್ ಹೋಗಿ ನಮ್ದು ರಿಜೆಕ್ಟ್ ಮಾಡಿಸಿದ್ರು ಅಂತ ಒಂದು ಆಪಾದನೆ ಬರ್ತದೆ. ಎರಡನೇದು, ಇವತ್ತು CBI ತನಿಖೆ ಕೊಟ್ಟಾಗೂ ಸಹ ಇದು ಏನೂ ಆಗಿಲ್ಲ ಅಂದಮೇಲೆ ಮತ್ತೆ ಯಾವ ಏಜೆನ್ಸಿ ಕೊಡೋರದ್ರಿ? ಈಗ NIA ಐತ್ರಿ, CBI ಕಿತ್ತ ವಿಶ್ವಾಸಾರ್ಹ NIA. ಹೌದಪ್ಪ, 13 ವರ್ಷ ನಂತರ ಏನು ಸಿಗ್ತದೆ? ಏನು ಸಾಕ್ಷಿಗಳು ಇರ್ತಾವ? ಅದಕ್ಕೆ ಇದು ಏನಾಯ್ತ, ಸುಮ್ಮನೆ ನಾಟಕ ಮಾಡ್ಲಕತ್ತಾರ. ಸೌಜನ್ಯ ಅನ್ನುವಂಥ ಒಂದು ಹೆಣ್ಣು ಮಗಳನ್ನ ಒಂದು ತಮ್ಮ ರಾಜಕೀಯ ದಾಳಕ್ಕೆ ಉಪಯೋಗ ಮಾಡ್ತಾರೆ. ಹಿಂದಕ್ಕ ಎಡಗೈ ಜನ ಉಪಯೋಗ ಮಾಡ್ಕೊಂಡ್ರು ಎಷ್ಟು ದಿವಸ. ಈಗ ಇವರು ನಮ್ಮ ಮಹಾಮಹಿಮ ರಾಜ್ಯಾಧ್ಯಕ್ಷ ಮಾಡ್ಕೊಳಕತ್ತಾರೆ.
ಸರ್, ಈ ಸಿದ್ಧಿವಿನಾಯಕ ಇವ್ರು ಸರ್ ಭಜನ್ ಮಂಡಳದವರು ಈ ಇಲ್ಲೇ ದೇಶಿ ಹೆಣ್ಣು ಮಕ್ಕಳಿಗೆ ಲೈಸಿಮ್ ಎಲ್ಲ ಕಲಿಸಿದ್ರು.
ದೇಶಿ ಎಲ್ಲ ಇಲ್ಲಿಯವರೇ. ಇದು ನಮ್ಮ ವಿಜಯಪುರದಲ್ಲೇ ಒಂದು ಮಾದರಿ. ಯಾವಾಗಲೂ ಗಣೇಶನ ಹಬ್ಬ ಹಿಂಗೆ ಆಗ್ಬೇಕು ನೋಡ್ರಿ. ಇವತ್ತು 12 ಗಂಟೆಗೆ ಅವ್ರು ಎತ್ತಾ ಇದ್ದಾರೆ. ಇಡೀ ಬಿಜಾಪುರ ಜನ ಈ ಒಂದು ಕಾರ್ಯಕ್ರಮದ ಒಂದು ಕಣ್ಣು ತುಂಬ್ಕೋತಾರೆ. ಇಲ್ಲಾಂದ್ರೆ ರಾತ್ರಿ 12 1ಕ್ಕೆ ಯಾರ್ರೀ ಅವರೇ ಕುಣಿಯೋರು, ಅವರೇ ನೋಡೋರು ಅವರೇ. ಯಾವಾಗ ಯಾವುದೇ ಜಾತ್ರೆ ಆಗಲಿ, ಯಾವುದೇ ಒಂದು ದೊಡ್ಡ ಭಗವಂತನ ಒಂದು ಕಾರ್ಯಕ್ರಮ ಇದ್ರೆ ಜನ ನೋಡ್ಬೇಕು, ಜನ ಆನಂದ ಪಡ್ಬೇಕು. ಅದು ಜೋರಾಪುರದವ್ರು ಇವತ್ತೇನು ನಮ್ಮ ಶಂಕರ್ಲಿಂಗ ದೇವಸ್ಥಾನದವ್ರು ಏನೋ ಒಂದು ಈ ಪದ್ಧತಿ ಹಾಕ್ಯಾರಲ್ಲ, ನಾ ಎಲ್ಲ ವಿಜಯಪುರ ಗಣಪತಿಯ ಏನು ಮಂಡಳಿಗಳದಾವ ವಿನಂತಿ ಮಾಡ್ಕೋತೀನಿ, ಮುಂದಿನ ವರ್ಷ ಆದರೂ ನೀವು ಸಹ 12 ಗಂಟೆಗೆ ಮಧ್ಯಾಹ್ನಕ್ಕೆ ಏನು ವಿಸರ್ಜನೆ ಕಾರ್ಯಕ್ರಮ ಪ್ರಾರಂಭ ಮಾಡ್ರಿ. 7-8 ತನ ಜನ ಇರ್ತಾರೆ. ಅಟ್ರಾಗ ಎಲ್ಲ ಮುಗಿಸಿ ಹೋಗಿ ಊಟ ಮಾಡಿ ಮನ್ಯಾಗ ಮಕ್ಕೋರು. ಇದು ರಾತ್ರಿ 4, 5 ಎಲ್ಲರಿಗೂ ತೊಂದರೆ, ಜನರಿಗೂ ತೊಂದರೆ, ಅಲ್ಲಿಂದ ಓಡಾಡೋರ್ಗೂ ತೊಂದರೆ. ಆ ಪದ್ಧತಿ ಇವತ್ತೇನು ಇವ್ರು ಹಾಕ್ಯಾರಲ್ಲ, ಇದೇ ಪದ್ಧತಿ ಮುಂದಿನ ವರ್ಷ ಆದರೂ ಈ ಬಿಜಾಪುರದಲ್ಲಿ ಜಾರಿ ಆಗ್ಲತ್ತ ನಾವು ವಿನಂತಿ ಮಾಡ್ಕೊತೀವಿ.